ಸರ್ವಶಕ್ತಿಯುಳ್ಳ ಕರ್ತನೇ, ನೀನೇ ನಮ್ಮ ಆಶ್ರಯವೂ ಕೋಟೆಯೂ ಆಗಿದ್ದೀಯೆ. ನಿನ್ನ ಕೃಪೆಯಿಂದ ಇಂದು ನಾನು ನಿನ್ನ ಸನ್ನಿಧಿಯಲ್ಲಿ ಬರುತ್ತೇನೆ. ನನ್ನ ಹೃದಯ, ಮನಸ್ಸು ಮತ್ತು ದೇಹವನ್ನು ನಿನ್ನ ಪವಿತ್ರ ಆತ್ಮನ ರಕ್ಷಣೆಯಲ್ಲಿಟ್ಟುಕೊಳ್ಳುತ್ತೇನೆ. ಕತ್ತಲೆಯ ಶಕ್ತಿಗಳು ನನ್ನನ್ನು ಮುಟ್ಟದಂತೆ ನಿನ್ನ ಅಮೂಲ್ಯ ರಕ್ತದಿಂದ ನನ್ನನ್ನು ಆವರಿಸು. ನನ್ನ ಜೀವನದ ಪ್ರತಿಯೊಂದು ಕ್ಷಣದಲ್ಲಿ ನಿನ್ನ ಸತ್ಯವು ನನ್ನ ಗುರಾಣಿಯಾಗಿರಲಿ. ಯೇಸುವೇ, ನೀನೇ ನನ್ನನ್ನು ಪ್ರಲೋಭನೆಯೊಳಗೆ ಬೀಳದಂತೆ ಕಾಪಾಡುವ ದೇವರು. ಶತ್ರುವಿನ ಮೋಸಗಳಿಂದ ನನ್ನನ್ನು ಬಿಡುಗಡೆ ಮಾಡು. ಲೋಕದ ಆಸೆಗಳು, ವ್ಯರ್ಥವಾದ ಆಲೋಚನೆಗಳು ನನ್ನನ್ನು ನಿನ್ನ ಮಾರ್ಗದಿಂದ ತಳ್ಳದಂತೆ ನಿನ್ನ ಆತ್ಮದಿಂದ ನನ್ನನ್ನು ತುಂಬಿಸು. ನನ್ನ ಕಣ್ಣುಗಳು, ಬಾಯಿ ಮತ್ತು ಮನಸ್ಸು ನಿನ್ನ ಪರಿಶುದ್ಧ ಚಿತ್ತದಲ್ಲಿ ಸ್ಥಿರವಾಗಿರಲಿ. ಪರಮಪಿತನೇ, ನಾನು ನನ್ನ ಕುಟುಂಬವನ್ನು, ಸ್ನೇಹಿತರನ್ನು ನಿನ್ನ ಕೈಯಲ್ಲಿ ಒಪ್ಪಿಸುತ್ತೇನೆ. ನಮ್ಮ ಸುತ್ತಮುತ್ತ ನಿನ್ನ ದೂತರನ್ನು ಕಳುಹಿಸಿ, ನಮ್ಮ ಮನೆಗಳನ್ನು, ಹೃದಯಗಳನ್ನು ದುಷ್ಟತನದಿಂದ ಕಾಪಾಡು. ನಾವು ಎಲ್ಲಿಗೆ ಹೋದರೂ ನಿನ್ನ ಶಾಂತಿಯೂ ಬೆಳಕೂ ನಮ್ಮ ಮುಂದೆಯೇ ನಡೆಯಲಿ. ಕರ್ತನೇ, ನಿನ್ನ ವಾಗ್ದಾನಗಳ ಮೇಲೆ ನಾನು ನಂಬಿಕೆಯನ್ನು ಇಡುತ್ತೇನೆ. ದುಷ್ಟತೆ ನಿನಗೆ ಹಾನಿ ಮಾಡುವುದಿಲ್ಲ, ನಿನ್ನ ನಿವಾಸಕ್ಕೆ ಆಪತ್ತು ಸಮೀಪಿಸಲಾರದು. ಕೀರ್ತನೆ 91:10. ಆದ್ದರಿಂದ ನನ್ನ ನಂಬಿಕೆಯನ್ನು, ನನ್ನ ಪ್ರಾಣವನ್ನು ನಿನ್ನ ಕೈಯಲ್ಲಿ ಇಡುತ್ತೇನೆ. ನಿನ್ನ ನಾಮವು ಮಹಿಮೆಯಿಂದಿರಲಿ. ಯೇಸುಕ್ರಿಸ್ತನ ನಾಮದಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೆನ್.